ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ,
ಶಿವನೇ ನಿನ್ನಾಟ ಬಲ್ಲವ್ರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರ್ಯಾರು, ಹರನೇ ನಿನ್ನಾಟ ಬಲ್ಲವ್ರ್ಯಾರು.
ಹರನೇ ನಿನ್ನಾಟ ಬಲ್ಲವರು. ಹಾಲಕ್ಕಿ ನುಡಿತೈತೆ ಹಾಲಕ್ಕಿ, ಈ ಸುಡುಗಾಡ ಸಿದ್ಧ ಪಣ ಕಟ್ಟಿದ ಹಾಲಕ್ಕಿ ನುಡಿತೈತೆ. ಕೇಳ್ರಣ ಕೇಳ್ರಕ್ಕ ಕೇಳ್ರ ತಂಗ್ಯಾರ, ಈ ದೇಶಕ್ಕೆ ಮೊಬೈಲ್ ಎಂಬ ಭಯಾನಕ ರೋಗ ಬಂದ ಮೇಲ ಅವರ ಹೆಣ್ಣು ಮಕ್ಕಳಿಗೆ ನಿದ್ದೆ ಎಂಬುದು ಬಂಗಾರವಾಗೈತಿ. ಅಷ್ಟೇ ಯಾಕ್ರಿ, ಹೆಣ್ಣು ಮಕ್ಕಳ ಕೈಯಲ್ಲಿ ಮೊಬೈಲ್ ಸಿಕ್ಕಿದಾಗಿನಿಂದ ಅವರ ಮನೆಯ ಗಂಡಸರು ತೆಲಗುಂಬು ತೆಕ್ಕಿ ಬೀಳುವ ಪ್ರಸಂಗ ಬಂದೈತಿ. ಹಾಲಕ್ಕಿ ನುಡಿತೈತಿ ಹಾಲಕ್ಕಿ, ನಮ್ಮ ಹಾಲಕ್ಕಿ ನುಡ್ದಿ ಸುಳ್ಳಾಗಿಲ್ರೋ ಅಣ್ಣ.
ಏ ಯಾವಲ ನೀ ಮಾನಗಡಿ, ಹಳೆ ಮಾನಗಡಿ ಎಂತ ಪರೆ ಬಂದ ಹಾದೆಲ್ಲ ನಿನ್ನ ಬೇಬರ್ಸಿ.
ತಣ್ಣಗಾಗಿರೇನ್ರಿ?
ನೀ ಮನುಷ್ಯ ಏನೇ ನನ್ನ ದನಗಿನ ಅದಿಯ?
ಅಲ್ಲ, ನಿಂದು ಮುಚ್ಕ ಒಳಗ ಏನಾರ ಹಾರಿ ಬಂದು ಹೊಕ್ಕೊಂಡಿತ್ತ.
ನಾ ಏನು ಮುಚ್ಕೊಳ್ಬೇಕು?
ಮತ್ತೇನ ನಿನ್ನ ಬಾಯಿನ? ಅಲ್ಲ, ನೀನ ಓಡಿ ಬಂದು ನನ್ ಸಾಮಾನು ಕಾಯ್ದಲ್ಲ, ಏನಾರ ಪೆಟ್ಟ ಹತ್ತಿದ್ರ ಇಲ್ಲೇ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ತಿದ್ದಿ?
ಮತ್ತೇನ ನಿನ್ನ ಕಪಾಳ ಕೆಂಪ? ಅಲ್ಲ, ನಮ್ಮಂತ ಪಾಪದ ಮನುಷ್ಯರಿಗೆ ಬಂದ್ ಹಾಯ್ದಲ್ಲ, ಆ ದೇವ್ರು ನಿನಗೆ ಒಳ್ಳೇದ್ ಮಾಡಂಗಿಲ್ಲ.
ಅಲ್ಲ, ನಿನಗ ಹೆಂಗಸರಿಗೆ ದಾರಿ ಬಿಟ್ಟು ನಿಂದ್ರಾಕ್ ಬರೋದಿಲ್ಲನ?
ನುಡಿತೈತಿ ನುಡಿತೈತಿ, ಶೀಘ್ರ ನಿನಗೆ ಬಲವೈತಿ ಶುಭವಾಗೈತಿ ಅಂತ ನಮ್ಮ ಹಾಲಕ್ಕಿ ನುಡಿತೈತಿ.
ಹಂಗಂದ್ರ ನೀ ಸುಡ್ಗಾಡ್ ಸಿದ್ದನ?
ಹೌದು, ನಾನು ಸುಡುಗಾಡ ಸಿದ್ಧ ಪುರುಷ. ರಾತ್ರಿ ಸುಡುಗಾಡದಲ್ಲಿ ಪಣ ಕಟ್ಟುವನು. ಹಾಗೆ ನಿನ್ನಂತ ಒಯ್ಯಾರದ ಒಂಟಿ ಹೆಣ್ಣು ಸಿಕ್ಕಾಗ ಸುಡುಗಾಡದಲ್ಲಿ ಪಣ ಕಟ್ಟಿ ಪುರ್ರನಿಸುವನ.
ಏ ಏನದ ಗುಸು ಗುಸು ಅನ್ನಕತ್ತಿಯಲ್ಲ?
ಏನೂ ಇಲ್ಲ, ಈ ಸುಡುಗಾಡ ಸಿದ್ಧನ ಮೇಲೆ ನಂಬಿಕೆ ಇಟ್ಟು ಐದು ರೂಪಾಯಿ ದಕ್ಷಿಣೆ ಇಟ್ಟು ನಿನ್ನ ಭವಿಷ್ಯ ಕೇಳಿದ್ರ ಇದ್ದಿದ್ದಂಗ ನುಡಿತೈತಿ ನಮ್ಮ ಹಾಲಕ್ಕೆ.
ಇದು ಕರೆನಾ ನಾ ಹಾಲಕ್ಕಿ?
ನಮ್ಮ ಕುಲದೇವರಾದ ಸುಡುಗಾಡದ ಮೇಲಾಣೆಗೂ ನಿಜ.
ಹಂಗಂದ್ರ ನಂಗೆ ಚಂದನ್ ವರ ಸಿಗುತ್ತೇನಿಲ್ಲ ಹೇಳು.
ನಾನು ಅದನ್ನೆಲ್ಲ ನೀನ್ ಮಾಡ್ಕೊಳ್ಳುವರ?
ಆ ಏನ ಅಂದಲ್ಲ?
ಏನೂ ಇಲ್ಲ, ನೀನು ನಾನು ಹೇಳಿದ್ದಕ್ಕ ಹೃದಯ ಗಟ್ಟಿ ಮಾಡಿಕೊಂಡ ಹೃದಯ ಗಟ್ಟಿ ಮಾಡಿಕೊಂಡ ಬಿಟ್ಟು ಬಿಡದೆ ಬಿಟ್ಟು ಬಿಡದೆ ನಮ್ಮ ಏಳು ರಾತ್ರಿ ನಮ್ಮ ಸುಡ್ಗಾಡಕ್ ಬರ್ತೀಯ?
ಏಳು ರಾತ್ರಿ ಸುಡುಗಾಡೋಕ್ ನಾ ಒಬ್ಬೇಕ್ನ ಬರ್ಬೇಕಾ?
ಹೌದ, ನೀವು ಒಬ್ಬಾಕಿನ ಬರ್ಬೇಕ. ನಿನ್ ಜೊತೆಗೆ ಯಾರ ಬಂದ್ರ ನಮ್ಮ ಹಾಲಕ್ ಸುಮ್ನೆ ಇರಂಗಿಲ್ಲ.
ಜೋಡಿಲೇ ಬಂದ್ರೆ ಏನಾಗತ್ತ?
ಗಿಡದಾಗಿಂದ ಬಂದು ನಿನ್ ನೆತ್ತಿ ಕುಗ್ತೈತಿ ನೆತ್ತಿನ.
ಹಂಗಂದ್ರ ನಾ ಒಬ್ಬೇಕ್ನ ಬರ್ತೀನಿ, ನೀ ನನಗೇನು ಮಾಡಂಗಿಲ್ಲ ಅಂದ್ರ ಅಷ್ಟ ಬರ್ತೀನಿ ಮತ್ತ.
ನಿಮ್ಮಂತವ್ ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಳ್ಳೇದು ಮಾಡಿ ಅವ್ರು ಮೂರ್ನಾಲ್ಕು ಮಕ್ಕಳು ಹಡ್ದಾರ, ಮೂರ್ನಾಲ್ಕು ಮಕ್ಕಳ.
ಹಂಗಂದ್ರ ನಾನು ಬರ್ತೀನಿ, ನನಗೂ ಬೇಗ ನಾ ಲಗ್ನ ಮಾಡಿ ಬೇಗ ನಾ ಮಕ್ಳ ಫಲ ಕೊಯ್ಸ್ಕೊಡಿಸ್ತಾ.
ಹಾ, ಹಂಗಾರ ನೀನು ನಾ ಹೇಳ್ದಾಗೆ ಬರ್ತೀಯ ನಮ್ಮ ಕಾಮಧೇನ ಆಶ್ರಮಕ್ಕ?
ನಾ ನೀ ಏನು ಮಾಡಂಗಿಲ್ಲ ಅಂದ್ರ ಅಷ್ಟ ಬರ್ತೀನಿ.
ನೀನು ಗಟ್ಟಿಯಾಗಿ ಬಂದ್ರ ನಾನು ನಿನಗ ಮುಂದೆ ಕೊಡ್ತೇನೆ ಮಕ್ಕಳ ಫಲ.
ಏನ್ ಕೊಡ್ತಿದ್ದಿ? ಅಲ್ಲಿಗೆ ನಾ ಬಂದ್ ಏನ್ ಮಾಡ್ಬೇಕು?
ನಾ ಮಾಡೋದನ್ನ ನೀ ಕಣ್ಣು ಮುಚ್ಕೊಂಡು ನಿಂತ್ಕೊಂಡು ನೋಡ್ಬೇಕ.
ಕಣ್ಣು ಯಾಕೆ ನೋಚ್ಕೊಂಡು? ನಾವ್ ಅಲ್ಲಪ್ಪ ಹಂಗಂದ್ರ.
ಬಿಡ, ನಿನ್ನ ನಸೀಬಕ್ಕ ಯಾರ ಹೊಣೆ?
ನಿಲ್ಲು ಅಲಕ್ಕಿ, ಮನಸ್ಸು ಗಟ್ಟಿ ಮಾಡಿ ಬರ್ತೀನಿ ನಿನ್ನ ಆಶ್ರಮಕ್ಕ.
ಹಂಗ ಬಾರ್ಲಿ ಸಂಘ ದಾರಿಗೆ.
ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತ ಅಲಕ್ಕಿ?
ನಾವು ಸಿದ್ಧಿ ಪುರುಷರ, ಹಿಂದಿಂದು ಮುಂದಿಂದು ಭವಿಷ್ಯ ನುಡಿತೇವೆ.
ಅಲ್ಲ, ನೀ ಕರೆ ಕರೆನೆ ಬುಡ್ಬುಡಿಕೆ ಅಲ್ಲ.
ಅಲ್ಲಲೇ ಸಂಗು, ನಾನು ಬುಡ್ಬುಡಿಕೆ ಅಲ್ಲ. ನಿಮ್ಮ ಅಪ್ಪನ ಕಾಟಕ್ಕ ಈ ವೇಷ ಹಾಕ್ಯಂಡು ತಿರ್ಗ್ಯಾಡ ಪ್ರಸಂಗ ಬಂದತ್ಲಿ.
ಬಾರೋ ನನ್ನ ರಾಜ ರವಿ ಕೊಟ್ಟ ತೇಜ.
ಎದಕ್ಕಾದೆ ನನ್ನ ಚಿನ್ನ?
ಮತ್ತೆದಕ್ಕ ನೀನ್ ಹಿಡ್ಕೊಂಡ್ ಕುಣಿಯಾಕ?
ಹಂಗಾರ ತಡ ಯಾಕೆ ಮಾಡ್ತಿ ಕುಣಿ?
ಯಬಸ್ ಯಬಸ.
ಪೋಜು ಕೊಟ್ಟಾಳೆ ಹುಡುಗಿ, ಪೋಜು ಕೊಟ್ಟಾಳೆ, ಪೋಜು ಕೊಟ್ಟಾಳೆ, ಫೋನ್ ನಂಬರ್ ಕೊಟ್ಟಾಳೆ. ಪೋಜು ಕೊಟ್ಟಾಳೆ ಹುಡುಗಿ, ಪೋಜು ಕೊಟ್ಟಾಳೆ, ಪೋಜು ಕೊಟ್ಟಾಳೆ, ಫೋನ್ ನಂಬರ್ ಕೊಟ್ಟಾಳೆ, ಪೋಜು ಕೊಟ್ಟಾಳೆ ಹುಡುಗಿ, ಪೋಜು ಕೊಟ್ಟಾಳೆ, ಪೋಜು ಕೊಟ್ಟಾಳೆ, ಫೋನ್ ನಂಬರ್ ಕೊಟ್ಟಾಳೆ. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲ ಕೊಂಡು ದಾರ ಕಟ್ಟಾಳೆ. ನಮ್ಮ ಬದಾಮಿ ಹುಡುಗಿ ಕಾಲ ಕೊಂಡು ದಾರ ಕಟ್ಟಾಳೆ. ಚೂಡಿ ಕೊಟ್ಟಾಳೆ, ಕಣ್ಣ ಹೊಡೆದ ಕಟ್ಟಾಳೆ. ಚೂಡಿ ಕೊಟ್ಟಾಳೆ, ಕಣ್ಣ ಹೊಡೆದ ಕಟ್ಟಾಳೆ.
ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನೆಲ್ಲ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು. ನಮ್ಮ ಮಾವನ ಮಗಳ ನಿನ್ನೆಲ್ಲ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು. ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡೆ ನದಿ ಮ್ಯಾಲ. ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದು ಕುಡ್ದು ವಾಂತಿ ಮಾಡ್ಕೊಂಡೆ ನದಿ ಮ್ಯಾಲ. ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ ಹಾಕಬೇಡ ಅಂಗಿಯ ಮ್ಯಾಲ. ಹುಡುಗಿ ಮಾಡಿ ತಪ್ಪ ಹಾಕಬೇಡ ಅಂಗಿಯ ಮ್ಯಾಲ. ಫೋನ್ ಕೊಟ್ಟಾಳೆ, ಫೋನ್ ನಂಬರ್ ಕೊಟ್ಟಾಳೆ, ಫೋನ್ ಕೊಟ್ಟಾಳೆ, ಫೋನ್ ನಂಬರ್ ಕೊಟ್ಟಾಳೆ. ನಮ್ಮ ಹೈಸ್ಕೂಲ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ನಿನ್ನೆಲ್ಲ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು. ನಮ್ಮ ಕಾಲೇಜ್ ಹುಡುಗಿ ನಿನ್ನೆಲ್ಲ ಮೊನ್ನೆ ದೊಡ್ಡಕ್ಕೆ ಆಗ್ಯಾಳು.
ಸಾಕ್ರಿ ಹುಡುಗ ಸಾಕು. ಇವನು ಅವ್ನು ನಾಡಗೌಡ್ರ ಕೈ ಹಂಚ ಚಾಕ್ರಿ ಮಾಡಿದ್ರೆ ಸಾಕು ಸಾಕಾಗೈತಿ. ಅವನವ್ನು ಯಾವಂದ ಎಣ್ಣೆ ಕುಡ್ದು ಬಂದು ಜಗಾಡಿದ್ರೆ ನಾನು ಬುಡ್ಕ ಬರ್ತಾನ. ಇವನು ಅವ್ನು ಬೇಬರ್ಸಿ ಹಾಡ್ರ ನಾಡಗೌಡ. ಸಾಕ್ರಿ ಹುಡುಗ ಸಾಕು. ಯಾವ ಮಗಳ ಇವ ಯಾರು ಬೇ ಶಂಕರಕೊಪ್ಪ ಜಾತ್ರೆ ಮಂಗ್ಯಾನ ಸೋಕಣಕಂತ ನಾಳೆ ಬೇ ಮಗಳ.
ಯಪ್ಪ, ಇವ ಸುಡ್ಗಾಡ್ ಸಿದ್ದ ಊರಾಗ ಆಲಕ್ಕಿ ಪನ ಕಟ್ಟಾಕ್ ಬಂದಾನ.
ಹೌದೇನವ ಲೇ ಸುಡ್ಗಾಡ್ಸಿದ್ದ, ಹೆಂಗೈತ್ರಿ ನಮ್ಮೂರ್ ವಾತಾವರಣ?
ಹಿರಿಯರ ಇದ್ದಿದ್ರಾಗ ಪಾಡೈತಿ. ನಡು ಊರಾಗಿನ ಹನುಮಪ್ಪನ ಗುಡಿಯ ಪಕ್ಕದಾಗಿರುವ ಒಂದ್ ಹುಡುಗಿ ಊರ್ ಹುಡುಗನ್ನ ಓಡ್ ಓಡೋಕಾರ್ಯ.
ಮತ್ತ ರಾಜಕೀಯ ಸುದ್ದಿ ಏನಾರ ಹಂಗಾರ
ಅಲ್ರಿ, ಎಲ್ಲಾ ಹೇಳ್ತಾನೆ ಅಂದ್ ಒಳಕ ರಾಜಕೀಯ ಸುದ್ದಿ ಹೇಳಂಗಿಲ್ಲ ಅನ್ರಿ.
ಹೇಳು.
ಅಲ್ರಿ, ಈ ಸಲ ಗ್ರಾಮ ಪಂಚಾಯತಿ ಎಲೆಕ್ಷನ್ಯಾಗ ಮತದಾರರು ನಾ ಅನ್ನೋವನ್ನ ಮಣ್ಣು ಮುಕ್ಕಿಸ್ತಾರ. ಈ ಸಲ ಒಬ್ಬ ಯುವ ಕವಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ತಾನ.
ಮತ್ತ ಹಂಗಾರ ಆಗಲ್ ಯಾರ ಒಟ್ಟು ಓಡ್ ಹೊಕ್ಕಾರ ಅಂತ ಹೇಳಿದೆಲ್ಲ, ಅವ್ರದ್ದು ಒಟ್ಟು ಹೆಸರು ಹೆಸರು ಏನಾರ ಹೇಳ್ತೀನಿ ಹಂಗಾರ ಹಾಲಕ್ಕಿ.
ರೀ ಹಿರಿಯರ, ನಾನು ಓಡೋಗೋದು ಅಷ್ಟ ಹೇಳ್ತೀನಿ. ಅವ್ರ ಹೆಸರು ಹೇಳಿದ್ರ ಅವ್ರು ನನ್ನ ಹುಡುಕ್ಯಂಬಂದು ಹೊಡಿತಾರೋ ಯಪ್ಪ.
ಲೇ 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 ನೀ ಹಂಗಾರ ಪಕ್ಕ ಸುಡ್ಗಾಡ್ ಸಿದನ ಅಲ್ಲ ಬಿಡಲೇ ಹಂಗಾರ ಮತ್ತ ಮಗನ.
ಕರೆನ ಯಪ್ಪ, ಇವ ಬುಡು ಬುಡುಕ್ಯ.
ಯವ್ವ ಮಗಳ, ನಿಂದೊಟ್ಟು ಮುಚ್ಕೊಂಡು ನಿಂದ್ರ ಬೇ. ಈಗಿನ ಕಾಲ ಬಾಳ ಕೆಟ್ಟೈತಿ. ಇಂಥ
ಯಪ್ಪ, ಎಲ್ಲಾರ ಕಾಣಕತ್ತ ಮುಚ್ಕೊಂಡ್ ನಿಂತೀನಿ.
ನನಗೇನು ಹಂಗೆ ಕಾಣಕ್ ಕುಂತಿಲ್ಲ, ಆದ್ರೂ ಓಟು ತಟ್ಟ ಕಾಣಕ್ ಕುಂತೈತಿ.
ನೀ ಮೊದಲು ಮುಚ್ಕೊಂಡ್ ನಿಂದ್ರ, ಅಲ್ಲಿ ಮಾತಾಡ ಮೊದಲ.
ನಿನ್ನವ್ ನಂದೇನು ಮುಚ್ಚೈತೆ ನೋಡ, ವಯಸ್ಸಾಗೈತೆ, ನಂದೇ ನೋಡ್ರಾಕ ಕೂತಾರ ನೋಡಿರ್ಲ ಮಗಳ.
ನಿಂದು ತಟೋಗ ಕಾಣಕತ್ತೈತೆ ಆಳೆಪ್ಪ.
ನೋಡ್ಯಾರ ನೋಡಬೇ ಮಗಳ, ನಿನ್ನವ್ ನಿಮ್ಮವ್ ನೋಡೋದ್ರಾಗ ಸತ್ತು ಹೋಗ್ಯಾಳ, ನೀರ್ ನೋಡು ಮಗಳ. ಲೇ ಯವ್ವ, ಇಂತಕ ವೇಷಗಾರ ವೇಷ ಹಾಕ್ಯಂಬಂದು ನಿನ್ನಂತ ಸುಂದರವಾದ ಹುಡುಗಿಯರು ಹಾರಿಸ್ಕೊಂಡು ಹೊಕ್ಕಾರ ಬೇ ಮಗಳ, ಹಾರಿಸ್ಕೊಂಡು ಹೊಕ್ಕಾರ.
ನಾ ಅಂತವಲ್ರಿ ಹಿರಿಯರ, ನನ್ ನೋಡಿದ್ರ ಹಂಗ ಕಾಂತನನ್ರಿ. ನೋಡ್ರಿ, ನಾ ಪರಿಸ್ಥಿತಿ ಕಣ್ಣೆತ್ತಿ ನೋಡಂಗಿಲ್ರಿ ಹಿರಿಯರ.
ಲೇ ತಮ್ಮ, ಎಡಗೈ ವಿಶ್ವಾಸ ಬಲಗೈಗಿರಲ್ಲ, ಸುಮ್ಮನೆ ಬಂದಿದ್ದಾರೆ ಹಿಡಿಲೇ ಮರೆಯ.
ಯಪ್ಪ, ಅಷ್ಟೇ ಸಿಟ್ಟು ಮಾಡ್ತೀಯ ಯಪ್ಪ?
ಲೇ ನಿನ್ನ ನಾ ಸಿಟ್ಟಿಗೆ ಹೇಳಿಲ್ಲ ಅಂದ್ರ ನಿಂದು ಒಂದು ಉಳಿಲಂಗ ಹಾರಿಸ್ಕೊಂಡು ಹೊಕ್ಕಾರ ಬೇ ಮಗಳ, ಹಾರಿಸ್ಕೊಂಡು ಹೊಕ್ಕಾರ.
ರೀ ರೀ ಹಿರಿಯರ, ಪಕ್ಕಂ ಬಿಡ್ರಿ, ಎಂದರ ಮನುಷ್ಯನ್ ಕಂಡೀರೇ ಇಲ್ಲ?
ಲೇ ತಮ್ಮ, ನಾ ಮನುಷ್ಯರ್ನು ಕಂಡನಿ, ಮಗ್ಯಾಗಳು ಕಂಡನಿ, ಸರಳ ಜಾಗ ಬಿಡ, ಖಾಲಿ ಬಿಡ ಹಂಗಾರ.
ನುಡಿತೈತಿ ನುಡಿತೈತಿ ನಮ್ಮ ಹಾಲಕ್ಕಿ ನುಡಿತೈತಿ, ಮುಂದಿನ ವರ್ಷ ನಿನ್ನ ನಾಲ್ಕು ಮಂದಿ ಹೆಗಲ್ ಮ್ಯಾಗ ಹೊತ್ಕೊಂಡು ಹೋಕಾರ ಅಂತ ನಮ್ಮ ಹಾಲಕ್ಕಿ ನುಡಿತೈತ್ರಿ ಹಿರಿಯರ.
ಬೇ ಮಗಳ ಸಂಗವ, ನಿನ್ನವನು ಮೂರು ಫೂಟ್ ಉದ್ದದಿದಿ, ಮೈ ಮ್ಯಾಗ ಒಟ್ಟು ಪ್ರಜ್ಞೆ ಇಟ್ಕೊಂಡ್ರ ಅಡ್ಡಾಡ್ಬೇಕು ಬಾಡ ಅಂತೀನಿ ರಸ್ತೆದಾಗ.
ಓ ಯಪ್ಪ, ನಾ ಏನ್ ಮಾಡೀನಿಯಪ್ಪ?
ಇನ್ನು ಏನು ಮಾಡ್ಬೇಕಂತ ಮಾಡಿ ಬೇ ಮಗಳ, ಹೋಗಿ ಹೋಗಿ ಆ ಸುಡ್ಗಾಡ್ಸಿದ್ದನ್ ಜೋಡಿ ಹಾಲು ಕಿಸ್ಕೊಂಡು ನಿಂತಿಯಲ್ಲ ನಿನ್ನವನು ಏಳ್ರ ಹುಟ್ಟಿದ್ದ.
ಯಪ್ಪ, ಅವ ಇನ್ನೂ ಏನು ಮಾಡಿಲ್ಲ ನನಗ.
ಹಂಗಾರ ಮಾಡಿಸ್ಕೋಬೇಕಂತ ಮಾಡಿ ಏನ ಬೇ ಮಗಳ. ನಡಿ ಹಂಗಾರ ನಡಿ, ಆರ್ಡ್ರಿಂದ ಪಿ ಎಸ್ ಐ ಬಂದನ ನೀನ್ ನೋಡಾಕ, ಒಟ್ಟು ರೇಷ್ಮೆ ಸೀರೆ ಹಾಕ್ಯಂಡ್ ರೆಡಿ ಆಗಿ ಹೋಗ ಬೇ ಮಗಳ, ರೆಡಿ ಆಗಿ ಹೋಗ.
ಯಪ್ಪ, ನಾ ಪಿ ಎಸ್ ಐನ ಲಗ್ನ ಹಾಕಿನ ಯಪ್ಪ.
ಎಲ್ಲ ನಿನ್ನವನ ಅವನಂತ ವರ ಸುತ್ತಮುತ್ತಲ ಹಳ್ಳ ಎಲ್ಲ ಸಿಗ್ತಾರ ಬೇ ಮಗಳ. ನಡಿ ಚಂದಾಗಿ ನಿಮ್ಮ ಅತ್ತಿ ಸೀರೆ ತಂದಿದ್ ರೆಡಿ ಹಾಕ್ಯಂಡ್ ರೆಡಿ ನಡಿ ಆಗ ನಡಿ.
ನಡಿಯಪ್ಪ, ನೀ ಮೊದಲು ನಡಿ, ನಾ ಬರ್ತೀನಂತ.
ಮರ ನಿನ್ನವನ್ ಇಬ್ಳು ಕೂಡಿ ಹೋಗೋಣ, ಒಟ್ಟ ಉಂಡರ ಉಣ್ಣನ ಬಾ ಹಂಗಾರ.
ನಡಿ.